ದೇವರು ವರ ಕೊಟ್ಟು ಪೂಜಾರಿ ವರ ಕೊಡು ಎಂಬ ಗಾದೆಯಂತೆ ಉತ್ತಮವಾಗಿ ಬೆಳೆ ಬಂದಿದ್ದು ಆ ಬೆಳೆಯನ್ನು ಔಷಧಿ ಕೊಡಲು ವಿಫಲವಾಗಿರುವ ಕಾರಣ ಇವತ್ತು ಬಂಡವಾಳ ಹಾಕಿ ಬೆಳೆದಿರುವಂತಹ ಬೆಳೆಗಳು ಮಾರುಕಟ್ಟೆಯಲ್ಲಿ ಉತ್ತಮವಾದ ಬೆಲೆ ಇದ್ರೂ ಸಹ ಆ ಬೆಲೆಯನ್ನು ರಕ್ಷಣೆ ಮಾಡಿಕೊಂಡು ಫಸಲನ್ನು ಮಾರುಕಟ್ಟೆಗೆ ತೆಗೆದುಕೊಂಡು ಹೋಗೋದು ಕೂಡ ಸಾಧ್ಯ ಆಗ್ತಾ ಇಲ್ಲ. ಏನು ಈ ಮುಂಗಾರು ಮಳೆ ತೇವಾಂಶ ಹೆಚ್ಚಾಗಿ ಎಲ್ಲಾ ವಾಣಿಜ್ಯ ಬೆಳೆಗಳಿಗೆ ಈ ಒಂದು ಸುಳಿ ರೋಗ, ಅಂಗಮಾರಿ ರೋಗ ಮತ್ತೆ ಎಲೆ ಮುದುರು ರೋಗ ಮತ್ತೆ ಮತ್ತೆ ವಕ್ರಿಸ್ತಾ ಇದೆ. 5 ವರ್ಷಗಳಿಂದ ಏನು ನಿರಂತರವಾಗಿ ಬರ್ತಾ ಇತ್ತು. ಈ ವರ್ಷ ಉತ್ತಮವಾದ ಬೆಲೆನೂ ಬರುವ ಬೆಲೆ ಇದೆ, ಸಮೃದ್ಧವಾದ ಫಸಲು ಇದೆ, ಮತ್ತೆ ಬೆಲೆನೂ ಇದೆ. ಅದು ಬೆಲೆ ರಕ್ಷಣೆ ಮಾಡ್ಕೊಳ್ಳೋಕ್ಕಾಗ್ತಾ ಇಲ್ಲ. ಇನ್ನು ಸಂಬಂಧಪಟ್ಟ ತೋಟಗಾರಿಕೆ ಇಲಾಖೆ ಸರ್ಕಾರದ ಅನುದಾನ ಬಂದಿಲ್ಲ. ಅದರಲ್ಲಿ SC ರೈತರು, ST ರೈತರು, ಒಕ್ಕಲಿಗ ರೈತರು, ಆ ರೈತರು, ಈ ರೈತರು ಅಂತೇಳಿ ವಿಂಗಡಣೆ ಮಾಡಿಬಿಟ್ಟು ಔಷಧಿ ವಿತರಣೆ ಮಾಡ್ತಾರೆ. ಬರೋ ಔಷಧಿಗಳನ್ನು ಕೆಲವು ಅಧಿಕಾರಿಗಳು ತುಂಬಾ ಕಾಳು ಸಂತೆಯಲ್ಲಿ ಮಾರಾಟವಾಗಿ ಅದು ನೇರವಾಗಿ ರೈತರಿಗೆ ಸಿಗ್ತಾ ಇಲ್ಲ. ಒಂದ್ 5 ದಿನ 10 ದಿನ ಸಿಗ್ತಾ ಇದೆ. ಅದ್ರ ಜೊತೆಗೆ ಇನ್ನು ಕೃಷಿ ಇಲಾಖೆ ರೈತರ ಪಾಲಿಗೆ ಇದ್ದು ಇಲ್ಲದಂತಾಗುತ್ತದೆ. ಅವ್ರೇನೇ ತಮಿಳುನಾಡಿನಿಂದ ಬರುವ ನಕಲಿ ಔಷಧಿಗಳ ಗುಲಾಮರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಯಾವುದೇ ರೀತಿಯ ಕ್ರಮ ಕೈಗೊಳ್ತಾ ಇಲ್ಲ. ರೈತರು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಔಷಧಿ ತಗೊಂಡು ಆ ತೋಟದ ಮೇಲೆ ಎಲೆ ಮೇಲಿರುವ ಹಸಿರು ಸೊಳ್ಳೆ ಸಹ ಸಾಯ್ತಾ ಇಲ್ಲ. 10 ರೂಪಾಯಿ ಕೊಟ್ಟು ಸೊಳ್ಳೆ ಔಷಧಿ ತಗೊಂಡ್ರೆ ಸೊಳ್ಳೆ ರಾಣಿ ಸಾಯ್ತದೆ. ಅದೇ ಲಕ್ಷಾಂತರ ರೂಪಾಯಿ ಕೊಟ್ಟು ಔಷಧಿ ತಗೊಂಡ್ರೆ ನಿರಂತರವಾಗಿ ಆ ಬೆಳೆ ಯಾವುದೇ ರೀತಿಯ ಒಂದು ರೋಗ ನಿಯಂತ್ರಣ ಇವತ್ತು ಮತ್ತೆ ರೈತ ಬೀದಿಗೆ ಬೀಳುವಂತ ಪರಿಸ್ಥಿತಿ ಇದೆ. ನನ್ನ ಜಿಲ್ಲಾಧಿಕಾರಿಗಳನ್ನು ಮತ್ತು ತೋಟಗಾರಿಕೆ ಮತ್ತು ಕೃಷಿ ಹಿರಿಯ ಅಧಿಕಾರಿಗಳನ್ನು ಒತ್ತಾಯ ಮಾಡ್ತಾ ಇದ್ದೀನಿ. ಈ ಕೂಡಲೇ ಮುಂಗಾರು ಮಳೆ ಆರ್ಭಟದಿಂದ ತೇವಾಂಶ ಹೆಚ್ಚಾಗಿ ಬೆಳೆ ನಷ್ಟವಾಗಿರುವ ರಕ್ಷಣೆ ಮಾಡಲು ವಿಶೇಷವಾದ ತಂಡವನ್ನು ರಚನೆ ಮಾಡಬೇಕು. ಗುಣಮಟ್ಟದ ಔಷಧಿಯನ್ನು ಬೆಳೆ ರಕ್ಷಣೆ ಬೆಳೆಯಬೇಕು ಮತ್ತು ಮುಂಗಾರು ಮಳೆ ನಷ್ಟವಾಗಿರುವ 1 ಎಕರೆ ಕನಿಷ್ಠ 2 ಲಕ್ಷ ರೂಪಾಯಿ ಪರಿಹಾರವನ್ನು ವಿತರಣೆ ಮಾಡಬೇಕು. ಇಲ್ಲವಾದರೆ ನಷ್ಟ ಬೆಳೆ ಸಮೇತ ಈ ಒಂದು ರಾಜ್ಯ ಮತ್ತು ರಾಜ್ಯ ಹೆದ್ದಾರಿಗಳನ್ನು ಬಂದ್ ಮಾಡಿ ನಮ್ಮ ಖಾಸಗಿತನವನ್ನು ಮೀರಿಸುವುದಕ್ಕೆ ಇಲ್ಲಿ ಅಧಿಕಾರಿ ಒತ್ತಾಯ ಮಾಡಿಕೊಂಡು ಹೋರಾಟ ಮಾಡಿ. ಮತ್ತೆ ಸಾಲ ಯಾರು ಇವಾಗ ಏನಾಗ್ತದೆ ಅಂದ್ರೆ 100ಕ್ಕೆ ಒಬ್ಬರೇ ಕೋಟೆ ಕೋಟೆ, 100ಕ್ಕೆ 10 ಜನ ಲಕ್ಷಾಧಿಪತಿ ಆಗ್ತಾರೆ. ಈಗ 90 ಜನ ನಾವು ಕಲಿಸಿದ್ದೀವಿ. ದಯವಿಟ್ಟು ಯಾಕಂದ್ರೆ ನಾವು ಏನಿದ್ದಾರೆ ಈಗ ಏನ್ ಮಾಡ್ತಾರೆ ಅಂದ್ರೆ, ಪಾಪ ಜನ ಅದೇನು ಹೇಳ್ತಾರಲ್ಲ, ಹಳೆಯ ಗಾದೆ ಅಂತ ಹೇಳ್ತಾರೆ, ಆ ಥರ ಹಳೆಯ ಇದನ್ನೇ ಇದು ಮಾಡ್ಬಿಡ್ತಾರೆ. ಈಗ ಬೆಳೆ ಅಟ್ ಪ್ರೆಸೆಂಟ್ ಏನಾಗಿದೆ, ಟೊಮಾಟೊ ಏನಿದೆ ಅದಕ್ಕೆ ಅದ್ರ ಜೊತೆಗೆ ಈ ತೋಟಗಾರಿಕೆ ಮತ್ತು ಕೃಷಿ ಬೆಳೆಗಳಿಗೆ ಸಂಬಂಧಪಟ್ಟಂತೆ ಅದರಿಂದ ಬೆಳೆ ನಷ್ಟ ಆಗ್ತಾ ಇದೆ. ಈ ಕಡೆಯಿಂದ ಒಂದು ತಂದೆ ಸಾಕು ತಗೊಂಡು ತೇವಾಂಶ ಜಾಸ್ತಿ ಆಗಿದೆ, ಔಷಧಿ ಒಂದು ಒಂದು ಕಂಟ್ರೋಲ್ ಬರ್ತಾ ಇದೆ. ಮತ್ತೆ ಗುಣಮಟ್ಟ ಔಷಧಿ ಕೊಡ್ತಾ ಇಲ್ಲ ಅಂತ ಸಂಬಂಧಪಟ್ಟ.
ಕೋಲಾರ ಜಿಲ್ಲೆ Bangarapeteತಾಲೂಕಿನಾದ್ಯಂತ 15 ದಿವಸಗಳಿಂದ ಪ್ರತಿನಿತ್ಯ ಅತಿ ಯಥೇಚ್ಛವಾಗಿ ಮಳೆ ಸುರಿಯುತ್ತಿದ್ದು ಸುಮಾರು ಬೆಳೆಗಳು ಸಂಪೂರ್ಣ ನಾಶ ಆಗಿರ್ತದೆ. ಯಾಕಂದ್ರೆ ಮಳೆ ಯಥೇಚ್ಛವಾಗಿ ಬಿದ್ದಿರ್ತದೆ. ರಾಜಕಾಲುವೆಗಳು ಒತ್ತುವರಿ ಮಾಡ್ಕೊಳ್ಳೋದ್ರಿಂದ ರಾಜಕಾಲುವೆಗಳಿಂದ ಹರಿದು ಹೋಗ್ತಕ್ಕಂಥ ನೀರು ಸ್ಥಳ ಇಲ್ಲದ ಕಾರಣ ರೈತರ ಜಮೀನಿನ ಸಂಪೂರ್ಣ ಬೆಳೆಗಳು ನಾಶ ಆಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟ ತೋಟಗಾರಿಕೆ ಇಲಾಖೆಯವರು ಸಂಬಂಧಪಟ್ಟ ರೆವಿನ್ಯೂ ಇಲಾಖೆಗೆ ರವಾನಿಸಬೇಕಂತ ನಾವು ಸುಮಾರು ಬೆಳೆಗಳನ್ನು ನಷ್ಟ ಆಗಿರ್ತಕ್ಕಂಥ ರೈತರಿಗೆ ಸುಮಾರು ಎಕರೆಗೆ ಒಂದು 2 ಲಕ್ಷ ಪರಿಹಾರ ಕೊಡಬೇಕಂತೇಳಿ ಒಂದು Bangarapeteತಾಲೂಕು ತೋಟಗಾರಿಕೆ ಇಲಾಖೆ ಮುಂದೆ ಹೋರಾಟ ಮಾಡಿದೀವಿ. ಹಾಗಾಗಿ ಏನ್ ಇವತ್ತು ಇದು ಜೂನ್ ಜುಲೈ ತಿಂಗಳು Bangarapeteತಾಲೂಕಿನಾದ್ಯಂತ ಆಲೂಗಡ್ಡೆ ಸೀಸನ್ ಆಗಿರ್ತದೆ. ಇದಕ್ಕೆ ಸಂಬಂಧಪಟ್ಟಂತ ಗೊಬ್ಬರ ಮತ್ತೆ ರೋಗ ನಿರೋಧಕ ಔಷಧಿಗಳು ಮತ್ತು ಇತ್ಯಾದಿ ಔಷಧಿಗಳನ್ನು ತೋಟಗಾರಿಕೆ ಇಲಾಖೆ ವತಿಯಿಂದ ಸರ್ಕಾರಕ್ಕೆ ಮನವೊಲಿಸಿ ರೈತರಿಗೆ ಕೊಡಬೇಕಂತ ನಾವು ಸಾಂಕೇತಿಕವಾಗಿ ಹೋರಾಟ ಮಾಡಿದ್ದೀವಿ. ಸಂಬಂಧಪಟ್ಟ ಅಧಿಕಾರಿಗಳು ನಮ್ಮ ಈ ಮನವಿಯನ್ನು ಸ್ವೀಕರಿಸಿ ಸರ್ಕಾರದ ಗಮನಕ್ಕೆ ತರುತ್ತೇವೆ. ಉನ್ನತ ಅಧಿಕಾರಿಗಳ ಮುಖಾಂತರ ಕಳಿಸಿ ಇದನ್ನು ಸರ್ಕಾರಕ್ಕೆ ಕಳಿಸಿಕೊಟ್ಟು ಈ ಭಾಗದ ರೈತರಿಗೆ ಬೇಕಾಗಿರ್ತಕ್ಕಂಥ ಗೊಬ್ಬರ ಆಗ್ಬೋದು, ಔಷಧಿ ಆಗ್ಬೋದು, ಸುಮಾರು ಇತ್ಯಾದಿ ಹುಳು ಔಷಧಿ ಆಗ್ಬೋದು, ವಸ್ತುಗಳನ್ನು ತರಿಸ್ಕೊಡ್ತೀವಿ. ಮತ್ತೆ ರೈತರಿಗೆ ಏನು ತೋಟಗಳಿಗೆ ನುಗ್ಗುತ್ತಾ ಇರ್ತಕ್ಕಂಥ ರಾಜಕಾಲುವೆ ದುರಸ್ತಿ ಪಡಿಸೋದಕ್ಕೆ ತಹಸೀಲ್ದಾರ್ ನಾವು ಮನವಿ ಮಾಡ್ತೀವಿ ಅಂತಕ್ಕಂಥ ನಮ್ಮ ಮನವಿ ಸ್ವೀಕರಿಸಿದ್ದಾರೆ. ಅಂತೇಳಿ ಇವತ್ತು ನಾವು ಸಾಂಕೇತಿಕವಾಗಿ Bangarapeteತಾಲೂಕು ತೋಟಗಾರಿಕೆ ಇಲಾಖೆ ಮುಂದೆ ಹೋರಾಟ ಮಾಡಿದ್ವಿ.